ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು doddapatre Tambuli ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಬೇಕಾಗಿರೋದು 9ರಿಂದ 11 ದೊಡ್ಡ ಪತ್ರೆ, ಚೆನ್ನಾಗಿ ತೊಳೆದು ಕ್ಲೀನ್ ಮಾಡ್ಕೊಂಡಿರೋದು, 1 ಚಮಚದಷ್ಟು ಜೀರಿಗೆ, ಒಂದು 15 ಮೆಣಸು, 2 ಹಸಿಮೆಣಸಿನಕಾಯಿ, ಕರಿಬೇವು ಸೊಪ್ಪು, ಒಂದು 1/4 ಕಪ್ಪು ತುರಿದಿರೋ ತೆಂಗಿನಕಾಯಿ, 1 ಕಪ್ನಷ್ಟು ಮೊಸರು ಹಾಗೂ ಉಪ್ಪು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ದೊಡ್ಡ ಪತ್ರೆ ಸೊಪ್ಪನ್ನು ಈ ರೀತಿ ಹೆಚ್ಕೊಳ್ಳಿ. ಎಲೆ ಸಣ್ಣಗಿದ್ದರೆ ಹೆಚ್ಕೊಳ್ಳೋದೇನು ಬೇಡ. ಈ ಎಲೆ ತುಂಬ ದೊಡ್ಡದಾಗಿರೋದ್ರಿಂದ ನಾನು ಈ ರೀತಿ ಹೆಚ್ಕೊಳ್ತಾ ಇದ್ದೀನಿ. ಒಂದು ಬಾಣಲೆ ಅಥವಾ ಪ್ಯಾನ್ನಲ್ಲಿ 1 ಚಮಚದಷ್ಟು ತುಪ್ಪನ ಬಿಸಿ ಮಾಡ್ಕೊಳ್ಳಿ. ಅದು ಕಾದ್ಮೇಲೆ ಮೆಣಸನ್ನು ಹಾಕಿ ಅದು ಚಟಪಟ ಅಂತ ಈ ರೀತಿ ಸಿಡಿಯುತ್ತೆ. ಆಗ ನೀವು ಉರಿ ಕಡಿಮೆ ಮಾಡ್ಕೊಳ್ಬೋದು, ಇಲ್ಲ ಸ್ಟವ್ನ ಆರಿಸ್ಲೂಬೋದು ತುಂಬ ಕಾದಿದ್ದರೆ. ಇದಕ್ಕೆ ನೀವು ಜೀರಿಗೆನ ಹಾಕ್ಕೊಳ್ಳಿ. ಜೀರಿಗೆ ಕೂಡ ಚಟಪಟ ಅಂತ ಸಿಡಿಯೋದಕ್ಕೆ ಶುರು ಆಗುತ್ತೆ. ಆಮೇಲೆ ಅದಕ್ಕೆ ನೀವು ಹೆಚ್ಚಿಟ್ಕೊಂಡಿರೋ ದೊಡ್ಡ ಪತ್ರೆ ಸೊಪ್ಪು ಹಾಕ್ಕೊಂಡು ಹುರ್ಕೊಳ್ಳಿ. ಸಣ್ಣ ಉರಿನಲ್ಲಿ ಹುರ್ಕೊಳ್ಳಿ. ಒಂದು 2ರಿಂದ 3 ನಿಮಿಷ ಹುರಿದ್ರೆ ಸಾಕು. ತುಂಬ ಜಾಸ್ತಿ ಹುರಿದ್ರೆ ಅದರ ಸತ್ವ ಹೊರಟೋಗುತ್ತೆ. ಹಸಿ ವಾಸನೆ ಹೋಗೋವರೆಗೂ ಒಂದೆರಡು ನಿಮಿಷ ಹೀಗೆ ಹುರಿದ್ರೆ ಸಾಕಾಗತ್ತೆ. ಸ್ನೇಹಿತರೆ, ನೀವು ನನ್ನ ಈ ದಿಲ್ ತಡಕ ಚಾನಲ್ನ ನೋಡಿ ನನಗೆ ಸಬ್ಸ್ಕ್ರೈಬ್ ಮಾಡಿ ನನಗೆ ಪ್ರೋತ್ಸಾಹ ಕೊಟ್ಟಿದ್ದಕ್ಕೆ ತುಂಬ thanks. ಹೀಗೆ ಮುಂದುವರಿಸ್ತೀರಾ ಅಂತ ನಾನು ನಂಬಿದ್ದೀನಿ. ಇದೇ ರೀತಿ ಹುರಿಬೇಕು. ನೋಡಿ, ಬಣ್ಣ ಬದಲಾಗತ್ತೆ ಹೀಗೆ. ಇದಕ್ಕೆ ಒಂದು 2 ಸೀಳಿರೋ ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡು 1 ನಿಮಿಷ ಹೀಗೆ ಹುರ್ಕೊಳ್ಳಿ.
ಆಮೇಲೆ ಇದನ್ನು ಹುರಿದ ಮೇಲೆ ಇದನ್ನು ಆರೋದಕ್ಕೆ ಬಿಡಿ. ಇದು ಆರಿದ ಮೇಲೆ ಒಂದು ಮಿಕ್ಸರ್ ಜಾರಲ್ಲಿ ತುರಿದಿಟ್ಕೊಂಡಿರೋ ತೆಂಗಿನಕಾಯಿ, ಆಮೇಲೆ ಹುರಿದಿಟ್ಕೊಂಡಿರೋ ಈ ಸಾಮಗ್ರಿಗಳನ್ನೆಲ್ಲ ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು, ಇಲ್ಲಿ ನಾನು 1.5 ಚಮಚದಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಕಿ ಒಂದು ಸ್ವಲ್ಪ ನೀರನ್ನು ಹಾಕಿ ನುಣ್ಣಗಿರೋ ಪೇಸ್ಟ್ ಮಾಡ್ಕೊಳ್ಬೇಕು. ಅದು ಚೆನ್ನಾಗಿ ನುಣ್ಣಗಾಗಬೇಕು. ತರ್ತರಿಯಾಗಿದ್ದರೆ ಅದು ಬಾಯಿಗೆ ಸಿಗುತ್ತೆ. ಅದಕ್ಕೆ ಹೀಗೆ ನುಣ್ಣಗೆ ರುಬ್ಕೊಳ್ಳಿ. ನಂತರ ಇದಕ್ಕೆ ನೀವು ತೆಗೆದಿಟ್ಕೊಂಡಿರೋ ಅರ್ಧ ಕಪ್ ಮೊಸರು ಬೆರೆಸಿ ಇನ್ನೊಂದು ಸರಿ ಮಿಕ್ಸಿನಲ್ಲಿ ತಿರುವ್ಕೊಳ್ಳಿ. ನೀವು ಮೊಸರನ್ನ ಮಿಕ್ಸಿಗಾದರೂ ಹಾಕ್ಕೊಳ್ಬೋದು, ಇಲ್ಲ ಹಾಗೆ ಕಡಿದು ಕೂಡ ಸೇರಿಸ್ಕೊಳ್ಬೋದು. ಹೀಗೆ ಮಿಕ್ಸಿಗೆ ಹಾಕೊಳ್ಳೋದ್ರಿಂದ ಅದು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನೋಡಿ, ಈ ರೀತಿ ಎಷ್ಟು ನುಣ್ಣಗಾಗಿದೆ ಅಲ್ವಾ. ಇದನ್ನು ಒಂದು ಬೌಲ್ಗೆ ಬಗ್ಗಿಸ್ಕೊಳ್ಳೋಣ. ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲೆನಲ್ಲಿ 1 ಚಮಚದಷ್ಟು ತುಪ್ಪನ ಬಿಸಿ ಮಾಡಿ ಅದಕ್ಕೆ 1 ಚಮಚದಷ್ಟು ಸಾಸಿವೆ ಹಾಕಿ, ಸಾಸಿವೆ ಚಟಪಟ ಅಂತ ಸಿಡಿದ ಮೇಲೆ 1 ಚಮಚದಷ್ಟು ಜೀರಿಗೆ ಹಾಕಿ, ಆಮೇಲೆ ಕರಿಬೇವು ಸೊಪ್ಪು ಹಾಕಿ ಹುರ್ಕೊಳ್ಳಿ. ನಿಮ್ಮ ಒಗ್ಗರಣೆ ತಯಾರಾಯಿತು. ಇದನ್ನು ನೀವು ಮಾಡಿರೋ ತಂಬುಳಿಗೆ ಬೆರೆಸಬೇಕು. ಸ್ನೇಹಿತರೆ, ಇದನ್ನು ಅನ್ನದ ಜೊತೆ ಕಲಿಸ್ಕೊಂಡು ತಿನ್ನೋದಕ್ಕೆ ಎಷ್ಟು ರುಚಿಯಾಗಿರುತ್ತೆ ಗೊತ್ತಾ? ಇದು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇದನ್ನು ಟ್ರೈ ಮಾಡ್ತೀರಾ ಅಲ್ವಾ? ಮಾಡಿ ನನಗೆ ತಿಳಿಸಿ ಹೇಗಿತ್ತು ಅಂತ. Thank you.